ಕಿವಿನಲ್ಲಿ ನಿನಗೆ ಎಷ್ಟೇ ಶಬ್ದಗಳಿದ್ರೂ ನಿಮ್ಗೆ ಬೇಕಾದ್ದು ಮಾತ್ರ ಕೇಳಿಸ್ಕೊಳ್ಳುತ್ತೆ. ಹಾಗಾಗಿ ಕಣ್ಣಿಗಿಂತ ಕಿವಿ ಶುದ್ಧ ಅಂತ ಹೇಳೋದು. ಅಂತಹ ಬೇಕಾದಷ್ಟು ಶಬ್ದಗಳ, ಬೇಕಾದಷ್ಟು ಗಲಾಟೆಗಳ ಎಲ್ಲದರ ಮಧ್ಯೆ ಇವತ್ತೊಂದು ಒಳಲೋಕವೊಂದನ್ನು ಸೃಷ್ಟಿಸಿರೋ ಅಜೀಂ ಪ್ರೇಮ್ಜಿ ಇವರ ಈ ಸಂಸ್ಥೆ ನನಗೆ ಅಚ್ಚರಿಯನ್ನ ಮತ್ತು ಸಂತೋಷವನ್ನ ಮತ್ತು ಇದನ್ನು ನೋಡ್ತಾ ಒಂದು ವಿಷಾದವನ್ನು ತಂದಿದೆ.
ಗೋಪಾಲಕೃಷ್ಣ ಅಡಿಗರ ಕಾವ್ಯದ ಅನಂತಮುಖ ಒಂದು ಅನುಸಂಧಾನ.
ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ.
ಅನಂತಮೂರ್ತಿಯವರು ನೀಡಿರುವಂಥ ಉಪನ್ಯಾಸದ ಒಂದು ವಿಡಿಯೋ ತುಣುಕನ್ನು, ಒಂದು ಸ್ನಿಪ್ಪೆಟ್ಟನ್ನು ನಾವು ನೋಡೋಣ. ಆನಂತರ ಈ ಚರ್ಚೆ ಪ್ರಾರಂಭ ಆಗ್ತದೆ.
ಮೊಗೇರಿ ಗೋಪಾಲಕೃಷ್ಣ ಅಡಿಗ ಅವರ ಹೆಸರು, ನಾವೆಲ್ಲ ಅಡಿಗರು ಅಂತ ಕರೀತಾ ಇದ್ದೇವೆ. ಅವರ ಬಗ್ಗೆ ಬಹಳ ಮುಖ್ಯವಾಗಿ ಹೇಳಬೇಕಾದ ಒಂದು ಮಾತು ಅಂದರೆ, ತನ್ನ ಕಾವ್ಯದ ಉಚ್ಛ್ರಾಯದ ಕಾಲದಲ್ಲಿ ತನ್ನನ್ನೇ ತಾನು ನಿರಾಕರಿಸಿಕೊಂಡ ಕವಿಯವರು.
ಅಡಿಗರದ್ದು ಒಂದು ಶೋಧನಾ ಕ್ರಮದಲ್ಲಿರುವಂಥದ್ದು. ಅವರು ಒಟ್ಟು ಸೇರಿ ಒಂದು ಕವನವನ್ನು ಬರೆದಿದ್ದಾರೆ ಅಂತ ಅನೇಕ ಸಲ ಅನಿಸುತ್ತೆ. ಅಂದರೆ ನೀವು ಯಾವ ಕವನವನ್ನು ಯಾವ ಹೊತ್ತಿನಲ್ಲಿ ತೆಗೆದ್ರು ಅದಕ್ಕೆ ಹಿಂದೆ ಮುಂದಿನ ಎಲ್ಲ ಕವನಗಳಿಗೆ ಒಂದು ಶೋಧನಾ ಸ್ವರೂಪದ ಸಂಬಂಧ ಇರುತ್ತೆ.
ಅಡಿಗರು ಭಾವಗೀತೆಗಳು ಸಮೃದ್ಧವಾಗಿ ಬರೀತಾ ಇದ್ದಂತಹ ಸಂದರ್ಭದಲ್ಲಿ ಬರೆಯೋದಕ್ಕೆ ಪ್ರಾರಂಭ ಮಾಡಿದಂಥವರು.
ಹಾಗೆ ಈ ಕಾರ್ಯಕ್ರಮದಲ್ಲಿ ಅಡಿಗರ ಮಗ ಅವರಿದ್ದಾರೆ. ದಯವಿಟ್ಟು ಅವ್ರ ವೇದಿಕೆಗೆ ಬಂದು ಒಂದು ಸ್ಮರಣಿಕೆ ಸ್ವೀಕರಿಸಬೇಕು ಕೇಳ್ಕೊಳ್ತೀವಿ.
ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಗೀತ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ಕಾರ್ಯಕ್ರಮದ ಬಹಳ ಮುಖ್ಯವಾದ ಭಾಗ ನಮ್ಮ ಕಲಾವಿದರು ಮತ್ತು ಅವರ ಸಂಗೀತ, ಬೇಂದ್ರೆಯವರ ಹಾಡುಗಳನ್ನು ನಿಮಗೆ ಪ್ರಚುರಪಡಿಸ್ತಾರೆ.
ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ.
ಹೊಸ ದೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ. ಇನ್ನು ಯಾಕ, ಇನ್ನು ಯಾಕ, ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದು ಹೋದವ.
ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, ಓ ಬಂತು ಶ್ರಾವಣ, ಬಂತು ಶ್ರಾವಣ.
ಪಿ ಲಂಕೇಶ್ ಅವರ ಕುರಿತಾದ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಾಗಿ ನಾವು ಈಗ ಸಿದ್ಧರಾಗಿದ್ದೇವೆ.
ನನ್ನವ್ವ ಫಲವತ್ತಾದ ಕಪ್ಪು ನೆಲ.
ಲಂಕೇಶ್ ಅವರ ಕುರಿತಾಗಿ ಅನಂತಮೂರ್ತಿಯವರು ಮಾತಾಡಿದ ಆ ವಿಡಿಯೋ ತುಣುಕಿನ ನಾವಿಲ್ಲಿ ಪ್ರಸಾರ ಮಾಡ್ತೇವೆ, ಆಯ್ದ ಭಾಗವನ್ನು.
ಲಂಕೇಶ್ ಒಂದು ದೇಶದ ಒಂದು ಗಂಡಾಂತರದ ಕಾಲದಲ್ಲಿ ಬಂದ ಬಹಳ ಮುಖ್ಯ ಲೇಖಕ.
ಲಂಕೇಶ್ ಮತ್ತು ಅನಂತಮೂರ್ತಿ ಒಂದು ಪ್ರತಿಕ್ರಿಯೆ ಅನ್ನುವಂಥ ಒಂದು ಶೀರ್ಷಿಕೆಯಲ್ಲಿ ಪ್ರಸ್ತುತಪಡಿಸಲಿದ್ದಾರೆ ಪ್ರತಿಭಾನಂದಕುಮಾರ್.
ಅನಂತಮೂರ್ತಿಗೂ ಲಂಕೇಶ್ಗೂ ಇದ್ದಿದ್ದ ವ್ಯತ್ಯಾಸ ಏನಂದರೆ, ಲಂಕೇಶ್ ಎಲ್ಲೇ ಅದು ವೇದಿಕೆ ಯಾವುದೇ ಆಗಿರಲಿ ತಾನು ಹೇಳಬೇಕು ಅನ್ನೋದನ್ನು ಹೇಳ್ತಾ ಇದ್ದಿದ್ದು. ಅನಂತಮೂರ್ತಿಯವರು ವೇದಿಕೆಯ ಅನುಸಾರವಾಗಿ ಮಾತಾಡ್ತಾ ಇದ್ರು ಅಂತ.
ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಲಂಕೇಶ್ ಅವರ ಕುಟುಂಬದ ಅವರ ಧರ್ಮಪತ್ನಿ ಶ್ರೀಮತಿ ಇಂದಿರಾ ಲಂಕೇಶ್ ಅವರು ಇದ್ದಾರೆ. ಅವರು ಕೂಡ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು. ಶ್ರೀಮತಿ ಕವಿತಾ ಲಂಕೇಶ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರಿಗೂ ಕೂಡ ಗೌರವ ಸಮರ್ಪಣೆ. ಮಾಸ್ತಿಯವರ ಕತೆಗಾರಿಕೆಯ ತಾತ್ವಿಕತೆ URA ದೃಷ್ಟಿಕೋನ ಎನ್ನುವ ಶಿರೋನಾಮೆಯಡಿ ಈ ಕಾರ್ಯಕ್ರಮವನ್ನು ಇಲ್ಲಿ ಸಂಘಟಿಸ್ತಾ ಇದ್ದೇವೆ.
ಏನೇ ಬರಲಿ ಎಂತೇ ಇರಲಿ, ಅನುದಿನ ಯಾವ ಅಸುಖ ಸುಖ ತರಲಿ.
ಪ್ರೊಫೆಸರ್ UR ಅನಂತಮೂರ್ತಿಯವರ ವಿಡಿಯೋ ಸರಣಿ ಉಪನ್ಯಾಸದ ಹಿನ್ನೆಲೆಯಲ್ಲಿ ಮಾಸ್ತಿಯವರ ಕುರಿತಾಗಿ ಅನಂತಮೂರ್ತಿಯವರ ಪ್ರತಿಸ್ಪಂದನೆ ಏನು, ಒಂದು 14 ನಿಮಿಷಗಳ ಒಂದು ವಿಡಿಯೋ ತುಣುಕನ್ನು ಈಗ ಪ್ರಸಾರ ಮಾಡಲಿಕ್ಕಿದ್ದೇವೆ. ತಾವೆಲ್ಲರೂ ಅದನ್ನು ಗಮನಿಸಬಹುದು.
ಮಾಸ್ತಿ ಕೇವಲ ಲೇಖಕ ಅಲ್ಲ. ನನ್ನ ಪಾಲಿಗೆ ಮಾಸ್ತಿ ಅವರ ಬರವಣಿಗೆ ಅನ್ನೋದು ಒಂದು ಮನಸ್ಸಿನ ಸ್ಥಿತಿ.
ಮಾಸ್ತಿಯವರ ಕುಟುಂಬದ ಸದಸ್ಯರು ನಮ್ಮೊಂದಿಗೆ ಇರುವಂಥದ್ದು. ನಿಮಗೆಲ್ಲರಿಗೂ ಕೂಡ Azim Premji University ಯ ಪರವಾಗಿ ಹಾರ್ದಿಕವಾದ ಸ್ವಾಗತ. ಮಾಸ್ತಿಯವರನ್ನು ಕುರಿತು ಅನಂತಮೂರ್ತಿಯವರು ಮಾಡಿರುವ ಉಪನ್ಯಾಸವನ್ನು ಆಧರಿಸಿ ಡಾಕ್ಟರ್ ಬಿ ಜನಾರ್ದನ್ ಭಟ್ ಅವರು ಮಾತನಾಡಲಿದ್ದಾರೆ.
ಕುವೆಂಪು, ಮಾಸ್ತಿ, ಶಿವರಾಮ್ ಕಾರಂತರೆಲ್ಲ ಬರೆಯುತ್ತಿದ್ದಂತಹ ಕಾಲದಲ್ಲಿ ಪ್ರಾಮಾಣಿಕತೆ ಬಹಳ ಒಂದು ಮುಖ್ಯವಾದ ಒಂದು ಕನ್ಸರ್ನ್ ಆಗಿತ್ತು ಅವರಿಗೆ ಅಂತ. ಈ ಅಥೆಂಟಿಸಿಟಿ ಅಂತ ಬಂದದ್ದೇ ನವ್ಯರು ಬಂದ ಮೇಲೆ ಅನ್ನೋದು ಶಾಂತಿನಾಥ ದೇಸಾಯಿ ಅವರ ಒಂದು ಚಿಂತನೆ.
ಸಾಹಿತ್ಯ ಸಹವಾಸ, ಭಾಷೆ, ಸಾಹಿತ್ಯ, ವ್ಯಕ್ತಿ, ಚಳವಳಿ, you are Ananthamurthy ಮಾತುಕತೆ, ಗ್ರಂಥ ಲೋಕಾರ್ಪಣೆ ಸಮಾರಂಭ.
ಶಕ್ತಿಯ ಕೊಡು, ಶಕ್ತಿಯ ಕೊಡು, ಶಕ್ತಿಯ ಕೊಡು ಹೇ ಪ್ರಭು, ಸತ್ಯಕ್ಕಾಗಿ ನಿಲ್ಲುವ ಛಲವ ದೀಪ್ತಗೊಳಿಸು ನನ್ನೊಳು.
ಕುವೆಂಪು ಅವರ ಕುರಿತಾಗಿ ಅನಂತಮೂರ್ತಿಯವರು ಮಾತಾಡಿದ ವಿಡಿಯೋ ತುಣುಕನ್ನು ನಾವು ಇಲ್ಲಿ ಪ್ರಸಾರ ಮಾಡ್ತೇವೆ.
ಕುವೆಂಪು ನಮಗೆ ಕರ್ನಾಟಕಕ್ಕೆ ಟ್ಯಾಗೋರ್ ಬಂಗಾಳಕ್ಕೆ ಇದ್ದ ಹಾಗೆ.
ನಾನು ಎಲ್ಲರನ್ನೂ ಸ್ವಾಗತಿಸಿ ನಾವು ನೇರವಾಗಿ ಪುಸ್ತಕದ ಲೋಕಾರ್ಪಣೆಗೆ ನಾವು ಹೋಗ್ತೀವಿ.
ಅನಂತಮೂರ್ತಿ ಮೊದಲಿಂದನೂ ಜನಪ್ರಿಯತೆಯನ್ನು ವಿರೋಧಿಸ್ತಾ ಬಂದವರು. ಅವರೇ ಒಂದು ಕಡೆ ಹೇಳ್ತಾರೆ, ಒಬ್ಬ ಲೇಖಕನ ಹೊಸದೊಂದು ಕೃತಿ ಬಂದಾಗ ಆತ ಅನೇಕ ವ್ಯಕ್ತಿಗಳನ್ನು, ಅಭಿಮಾನಿಗಳನ್ನು ಕಳ್ಕೊಳ್ಳದೆ ಇದ್ದರೆ ಆತ ಒಳ್ಳೆ ಲೇಖಕ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ.
ಈ ಪುಸ್ತಕದ ಮಹತ್ವವನ್ನು ಹೇಳ್ತೀನಿ.
ಇದು ಬಹುಶಃ ಅನಂತಮೂರ್ತಿಯವರ ಕೊನೆಯ ಪುಸ್ತಕ ಅಂತ ನಂಗೆ ಅನ್ಸುತ್ತೆ.
ಈ ಕುವೆಂಪು ಬಗ್ಗೆ 5 ಸತಿ ಮಾತಾಡಿದ್ರು, 5 ಸತಿನೂ ಬೇರೆ ಬೇರೆ ಏನೋ ಒಂದು ಹೇಳಿರ್ತಾ ಇದ್ರು.
ಅಪ್ಪ ಯಾವಾಗಲೂ ಯೋಚನೆ ಮಾಡಿಕೊಂಡೇ ಇದ್ದ ಮನುಷ್ಯ.
ಈ ಕೃತಿಯ ಕುರಿತಂತೆ ಸಂವಾದ ಕಾರ್ಯಕ್ರಮ ಇದೆ. ಅದನ್ನು ಶ್ರೀಯುತ ಮಹೇಶ್ ಕುಮಾರ್ CS ಅವರು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಶ್ರೀಮತಿ ಗೀತಾ ವಸಂತ್ ಮೇಡಮ್ ಮತ್ತು ಶ್ರೀಯುತ ಇಸ್ಮಾಯಿಲ್ ಅವರು ಕೂಡ ವೇದಿಕೆ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ.
ಇದು ಅನಂತಮೂರ್ತಿಯವರ ಈ ಪುಸ್ತಕ ಕನ್ನಡ ಸಾಹಿತ್ಯ ಮತ್ತು ವಿವಿಧ ವಿಷಯಗಳ ಬಗ್ಗೆ ಚರ್ಚೆ ಇದೆ. ಇವುಗಳನ್ನು ನೀವು ಅದನ್ನು ಹೇಗೆ ಪರಿಭಾವಿಸ್ತೀರಾ?
ಅನಂತಮೂರ್ತಿಯವರ ಬರವಣಿಗೆ ಇರಬಹುದು ಅಥವಾ ಅವರ ಮಾತು ಇರಬಹುದು, ಅದು ಒಂದು ಮನಸ್ಥಿತಿ ಮತ್ತು ಒಂದು ಆಲೋಚಿಸುವ ಕ್ರಮವನ್ನು ನಮಗೆ ದಾಟಿಸ್ತದೆ.
ಯಾವಾಗಲೂ ಅನಂತಮೂರ್ತಿಯವರ ಮ್ಯಾಜಿಕ್ ಅಂತ ಅನ್ಸೋದು ಅಂದ್ರೆ, ನಾನು ಇದೇ ವೇದಿಕೆಯಲ್ಲಿ 2-3 ಪುಸ್ತಕಗಳ ಬಿಡುಗಡೆಗೆ ಅವ್ರ ಜೊತೆ ಕೂತಿದ್ದೆ. ಬೆಳಿಗ್ಗೆ ಅವರು ಯೋಚನೆ ಮಾಡಿ ಏನೋ ನಾನು ಇವತ್ತಿದ್ ಹೇಳ್ತೀನಿ ಅಂತ ಬಂದು ಇಲ್ಲಿ ಹೇಳೋ ಅಷ್ಟೊತ್ತಿಗೆ ಅದು ಪಡ್ಕೊಳ್ತಾ ಇದ್ದ ರೂಪನೇ ಬೇರೆ.
ದಲಿತ ಸಾಹಿತ್ಯ ಚಳವಳಿ ಒಂದು ಅವಲೋಕನ ಎಂಬ ವಿಷಯದ ಸುತ್ತ ಒಂದು ಚಿಂತನೆಗಾಗಿ ನಾವೆಲ್ಲರೂ ಈ Indian Institute of World Culture BP Wadia ಸಭಾಂಗಣದಲ್ಲಿ ನೆರೆದಿದ್ದೇವೆ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ.
ದಲಿತ ಸಾಹಿತ್ಯದ ಕುರಿತು ಅನಂತಮೂರ್ತಿಯವರ ವಿಚಾರಧಾರೆಗಳು ಏನಿವೆ ಅನ್ನೋದರ ಒಂದು 10 ನಿಮಿಷ 20 ಸೆಕೆಂಡುಗಳ ಒಂದು ಸಣ್ಣ ವಿಡಿಯೋ ತುಣುಕನ್ನು ಇಲ್ಲಿ ಪ್ರದರ್ಶಿಸಲಿಕ್ಕಿದ್ದೇವೆ.
ಕಾವ್ಯದ ಬಗ್ಗೆ ಒಂದು ಸಾಮಾನ್ಯವಾದ ಒಂದು ಮಾತನ್ನು ಹೇಳಿಬಿಡ್ಬೋದು. ಅದು ತುಂಬ ಪ್ರಿಯವಾಗಿದ್ದಾಗ ನಮಗೆ ಕ್ರಮೇಣ ಅದರಲ್ಲಿ ರುಚಿ ಹೊರಟೋಗ್ಬಿಡುತ್ತೆ. ಹೇಗೆ ಅಂದರೆ, ತುಂಬ ಸಿಹಿಯನ್ನು ತಿಂತಾ ಇದ್ದರೆ ಸಿಹಿ ಬಗ್ಗೆ ವಾಕರಿಕೆ ಬರುವ ಹಾಗೆ.
ಸರಸ್ವತಿಯವರು ಮೇಲೆ ದಲಿತ ಸಾಹಿತ್ಯ ಚಳುವಳಿ ಮೇಲೆ ಅನಂತಮೂರ್ತಿಯವರ ಮಾತುಗಳನ್ನು ಇಟ್ಕೊಂಡು ಮತ್ತು ಅವರ ಒಳನೋಟಗಳನ್ನು ಕೂಡ ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ಸಾಹಿತ್ಯ ಅಂತ ಅನ್ನೋದು ಹೆಂಗಿತ್ತು ಮತ್ತು ಅದು ಹೆಂಗೆ ಹೊಡೆದ್ರು ದಲಿತರು ಅಂತ ಅನ್ನೋದನ್ನು, ಅಪ್ರಿಯವಾಗಿರುವಂಥದ್ದನ್ನು ಹೇಳೋದು, ಅಪ್ರಿಯವಾಗಿರೋದು ಆಗಾಗ ಹೇಳ್ತಾ ಇರಬೇಕಾಗುತ್ತೆ. ಅದೊಂಥರ ಕಹಿ ಮದ್ದು ಥರ.
ಡಾಕ್ಟರ್ ಚಂದ್ರಶೇಖರ್ ಕಂಬಾರರ ನಾಟಕ ಮಾರಿಗುಡಿಯ ಪ್ರದರ್ಶನವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಬಾರಯ್ಯ ಬಾರಯ್ಯ ಮೂಡಿ ಬಾರಯ್ಯ ಬಾರೋ ಗಿಳಿರಾಮ.
ಪ್ರೊಫೆಸರ್ ಚಂದ್ರಶೇಖರ್ ಕಂಬಾರ್ ಅವರ ಕುರಿತಾಗಿ ಅನಂತಮೂರ್ತಿಯವರು ಏನು ಮಾತಾಡಿದ್ದೀರಾ ಅನ್ನುವ ಒಂದು 10 ನಿಮಿಷದ ವಿಡಿಯೋ ತುಣುಕನ್ನು ಇಲ್ಲಿ ನಾವು ಪ್ರಸಾರ ಮಾಡ್ತೇವೆ.
ಈಗ ಮೂರು ಗೆಳೆಯರ ಬಗ್ಗೆ ಈಗ ಮಾತಾಡ್ತೇನೆ. ಮೊದಲನೇದು ಎ.ಕೆ. ರಾಮಾನುಜನ್, ಎರಡನೇದು ಕಾರ್ನಾಡ್, ಮೂರನೇದು ಕಂಬಾರ್. ನನಗೆ ಇವು ಮೂರು ಜನರು ಗೆಳೆಯರು. ಈ ಮೂರು ಜನರು ಒಬ್ರಿಗೊಬ್ಬರು ಗೆಳೆಯರು.
ನಿಮ್ಮ ಮುಂದೆ ನಾಟಕ ಮಾರಿಕಾಡು.
ಅಲ್ಲಿದ ನೋಡು ನಮ್ಮಮ್ಮ ಮುದುಕಿ ರಾತ್ರಿ ಎಲ್ಲ ಹತ್ಕೊಂಡು ಕಾಡಲ್ಲಿ ಸುತ್ತಾಡ್ತಾ ಇದ್ರ ಕಾಡು ನಡುಕಿ ಬಾಯಿ ಮುಚ್ಕೊಂಡಿರ್ತದ.
ನಾಟಕ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು ನೋಡಿ.
ಶ್ರೀ ಶಿವರಾಮ ಕಾರಂತರ ಒಂದು ವಿಡಿಯೋ ಸುತ್ತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಾವು ಅದನ್ನು ಒಂದು ನೆಪವಾಗಿಟ್ಟುಕೊಂಡು ಅವರ ಆಸಕ್ತಿ ಮತ್ತು ಇರುವ ಒಂದು ಕಾರ್ಯಕ್ರಮ ಪ್ರದರ್ಶನವನ್ನು ಇಲ್ಲಿ ನಾವು ಏರ್ಪಡಿಸಿದ್ದೇವೆ.
ಇಡೀ ಕರ್ನಾಟಕ ಸಾಹಿತ್ಯ ಲೋಕದಲ್ಲಿ ಕಾರಂತರು ವಿಶಿಷ್ಟರು. ಅವರ ಹಾಗೆ ಇನ್ನೊಬ್ಬ ಲೇಖಕ ಇಲ್ಲ.
ನಮ್ಮ ಗಾನ ಸ್ವರೂಪ ಯಕ್ಷಗಾನ ಶಾಲೆಯಿಂದ ಒಂದು ಜಾಂಬವತಿ ಕಲ್ಯಾಣ ಪ್ರಸಂಗವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ.
ಚರಣ ಸೇವಕ ಎನ್ನುತ್ತ.
ರಾಮ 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 ರಾಮ,
ಶುಭವಾಗಲಿ.
ನಿನ್ನೊಡನೆ ಹೋರಾಡುವಾಗ ಕ್ಷಣ ಕ್ಷಣವೂ ನನ್ನ ಅಂತರಂಗ ಒತ್ತಿ ಒತ್ತಿ ಹೇಳ್ತಾ ಇತ್ತು,
ಬಲಾಢ್ಯನಾದ ಜಾಂಬವನ ಎದುರಿನಲ್ಲಿ ಓತಪ್ರೋತವಾಗಿ ಪೆಟ್ಟುಗಳ ಸುರಿಮಳೆಯನ್ನೇ ಸುರಿಸುತ್ತಾ ಗಟ್ಟಿಯಾಗಿ ನಿಂತಿರುವ ನೀನು ಸಾಮಾನ್ಯದವನಲ್ಲ ಎನ್ನುವುದಾಗಿ.
ಜಾಂಬವಂತ, ಪ್ರತಿಯೊಬ್ಬ ಪ್ರಪಂಚದ ಈ ವ್ಯಕ್ತಿಗಳಿಗೂ ಸಂಸ್ಕೃತಿ ಇರಲಿ, ಸಾಹಿತ್ಯವಿರಲಿ, ಒಳ್ಳೆಯ ಸಹವಾಸ ಇರಲಿ, ಸತ್ಸಂಗವಿರಲಿ ಎಂದು ಶುಭವನ್ನು ಹಾರೈಸೋಣ.
ಇಂದಿನ ಗಾನ ಸೌರಭದ ಸೊಗಸಾದ ಯಕ್ಷಗಾನ ನೋಡಿ ಬಹಳ ಸಂತೋಷ ಆಯಿತು. ಯಕ್ಷಗಾನಕ್ಕಾಗಿ ನಮ್ಮ ತಂದೆ ಬಹಳಷ್ಟು ದುಡಿದಿದ್ದಾರೆ.
ನನಗೆ ಒಂದು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅನಂತ ಕುವೆಂಪು ಮತ್ತು ತೇಜಸ್ವಿ ಅನನ್ಯ ಸಂಯೋಜಕ ಪ್ರತಿಭೆ, ಈ ಎರಡು ವಿಷಯಗಳ ಸುತ್ತ ಚರ್ಚೆಯನ್ನು ಇಟ್ಕೊಂಡಿದ್ದೇವೆ.
ಓ ನನ್ನ ಚೇತನ, ಓ ನನ್ನ ಚೇತನ, ಆಗು ನೀ ಅನಿಕೇತನ, ಆಗು ನೀ ಅನಿಕೇತನ, ಓ ನನ್ನ ಚೇತನ.
ಕುವೆಂಪು ಅವರ ಬಗ್ಗೆ ಮತ್ತು ತೇಜಸ್ವಿ ಅವರ ಬಗ್ಗೆ ಇಬ್ಬರು ಸಾಹಿತಿಗಳು, ಇಬ್ಬರು ಬರಹಗಾರರು ತಮ್ಮ ವಿಷಯಗಳನ್ನು ಮಂಡನೆ ಮಾಡಲಿದ್ದಾರೆ. ಮೊದಲನೇದಾಗಿ ಕೇಶವ ಮಳಗೆಯವರು. ಇವರು ನಾಡಿನ ಪ್ರಮುಖ ಪ್ರಸ್ತುತ ಕಾಲದ ಬರಹಗಾರರಲ್ಲಿ ಒಬ್ಬರು. ಇನ್ನೊಬ್ಬರು ಭಾಷಣಕಾರರು ಡಾಕ್ಟರ್ HS Satyanarayana ಅವರು. ಇವರು 1969ರಲ್ಲಿ ಚಿಕ್ಕಮಗಳೂರಿನಲ್ಲಿ ಜನಿಸಿದರು. ಜೊತೆಗೆ ಕಾರ್ಯಕ್ರಮದಲ್ಲಿ KP Poornachandra Tejasvi ಅವರ ಪುತ್ರಿ KP Susmita ಅವರು ಕೂಡ ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ನಿಮಗೂ ಕೂಡ ಸ್ವಾಗತ.
ಕುವೆಂಪು ಸ್ವಲ್ಪ ಶಿಷ್ಟ ಲೇಖಕ, ಶಿಷ್ಟ ಪರಂಪರೆಯ ಲೇಖಕ ಅಂತ. ಅನಂತಮೂರ್ತಿ ಕೂಡ ಹಾಗೆ ಅಂತ ಅನಿಸುತ್ತಾರೆ ನನಗೆ.
ತೇಜಸ್ವಿ ತೀರ್ಕೊಂಡಾಗ ಅನಂತಮೂರ್ತಿಯವರು ಹೇಳಿದರು, ಲಂಕೇಶ್ ಇಲ್ಲದ ಲೋಕದಲ್ಲಿ ನಾನು ಇರಬಲ್ಲೆ, ತೇಜಸ್ವಿ ಇಲ್ಲದ ಜಗತ್ತಿನಲ್ಲಿ ಇರೋದಿಲ್ಲ ಅನ್ನೋ.
ನಮ್ಮ Azim Premji ವಿಶ್ವವಿದ್ಯಾನಿಲಯದ SV Manjunath ಅವರು ಗೌರವ ಸಮರ್ಪಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಅವರ ಮಗಳು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಒಂದು ಸಣ್ಣ ಗೌರವ ಸಮರ್ಪಣೆ ಯೂನಿವರ್ಸಿಟಿ ಕಡೆಯಿಂದ.